ಹಾಯ್ ಫ್ರೆಂಡ್ಸ್, ನಮಸ್ಕಾರ. S C M dot three triple ಸೆವೆನ್ಗೆ ತಮಗೆಲ್ಲ ಸ್ವಾಗತ. ಇವತ್ತಿನ ಸ್ಪೆಷಲ್ ರೆಸಿಪಿ ಗರಿಗರಿಯಾದ ಚಕ್ಲಿ. ಹದಿನೈದರಿಂದ ಇಪ್ಪತ್ತು ನಿಮಿಷದೊಳಗಾಗಿ ಈ ಚಕ್ಲಿನ ರೆಡಿ ಮಾಡ್ಕೊಳ್ಬಹುದು. ಅಷ್ಟು ಸುಲಭವಾಗಿ ಪರ್ಫೆಕ್ಟಾಗಿ ಗರಿಗರಿಯಾದ ಹಾಗೆ ಮೃದುವಾದ ಚಕ್ಲಿನ ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತೀನಿ. ಅದಕ್ಕೂ ಮುಂಚೆ ನೀವೇನಾದರೂ ನನ್ನ ಚಾನಲ್ಗೆ ಹೊಸಬರಾಗಿದ್ದರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ನಾನು ಹೇಳೋ ಟಿಪ್ನ ಕರೆಕ್ಟಾಗಿ ಫಾಲೋ ಮಾಡಿ. ನೋಡಿ, ಒಂದು ಬೌಲು ಹುರಿಗಡಲೆನ ಒಂದು ಮಿಕ್ಸಿ ಜಾರ್ಗೆ ಹಾಕ್ಕೊಳ್ತಾ ಇದ್ದೀನಿ. ಎರಡು ಟೇಬಲ್ ಸ್ಪೂನಷ್ಟು ಉದ್ದಿನಬೇಳೆನ ಹುರಿದ್ಬಿಟ್ಟು ಹಾಕ್ಕೊಳ್ತಾ ಇದ್ದೀನಿ ತಣ್ಣಗಾದ ಮೇಲೆ. ಉದ್ದಿನಬೇಳೆ ಹಾಕೋದ್ರಿಂದ ಚಕ್ಲಿ ತುಂಬಾ ಮೃದುವಾಗಿ ಕ್ರಿಸ್ಪಿಯಾಗಿ ಬರುತ್ತೆ, ಹಾಗಾಗಿ ಮಿಸ್ ಮಾಡದೆ ಹಾಕ್ಕೊಳ್ಳಿ. ನೆಕ್ಸ್ಟ್ ಆ ಪೌಡ್ರನ್ನೆಲ್ಲ ಈ ರೀತಿ ಜರಡಿ ಮಾಡಿ ತೆಕ್ಕೋಬೇಕು. ಅದರಲ್ಲಿರ್ತಕ್ಕಂಥ ಗಟ್ಟಿಗೆ ನಾನು ಕಾಳು ಉಳಿದಿದ್ರೆ ಅಥವಾ ಈ ರೀತಿ ತೌಡು ಥರದ್ದು ತೆಗೆದುಬಿಡಬೇಕು ಜರಡಿ ಮಾಡಿ, ಇಲ್ಲಾಂದರೆ ಚಕ್ಲಿ ಒತ್ತುವಾಗ ಮುರಿಯೋ ಚಾನ್ಸಸ್ ಜಾಸ್ತಿ ಇರುತ್ತೆ. ನಂತರ ಒಂದು ಬಾಣಲಿಗೆ ನೋಡಿ ಮೂರು ಬೌಲಷ್ಟು ಅಕ್ಕಿ ಹಿಟ್ಟನ್ನು ಹಾಕ್ಕೊಳ್ತಾ ಇದ್ದೀನಿ. ಒಂದು ಕಪ್ಪು ಹುರಿಗಡಲೆಗೆ ಮೂರು ಕಪ್ಪು ಅಕ್ಕಿ ಹಿಟ್ಟು, ಇದೇ ಮೆಜರ್ಮೆಂಟಲ್ಲೇ ತೊಗೋಬೇಕು, ಆವಾಗಲೇ ಪರ್ಫೆಕ್ಟಾಗಿ ಚಕ್ಲಿ ಬರುತ್ತೆ. ನೋಡಿ, ಹುರಿಗಡಲೆ ಹಿಟ್ಟನ್ನು ಸಹ ಸೇರಿಸ್ಕೊತಾ ಇದ್ದೀನಿ. ಅಕ್ಕಿ ಹಿಟ್ಟನ್ನು ಜರಡಿ ಮಾಡಿನೇ ಹಾಕ್ಕೊಳ್ಳಿ. ಒಂದು ಟೇಬಲ್ ಸ್ಪೂನಷ್ಟು ಉಪ್ಪು, ಒಂದೂವರೆ ಟೇಬಲ್ ಸ್ಪೂನಷ್ಟು ಅಚ್ಚ ಖಾರದ ಪುಡಿನ ಹಾಕ್ಕೊಳ್ತಾ ಇದ್ದೀನಿ. ಸ್ಪೂನ್ ತುಂಬಾ ಖಾರ ಪುಡಿ ತೊಗೊಂಡು ಹಾಕ್ಕೊಂಡಿರೋದು. ಒಂದು ಟೇಬಲ್ ಸ್ಪೂನ್ ಜೀರಿಗೆ, ಅರ್ಧ ಸ್ಪೂನಷ್ಟು ಅಜ್ವಾನ ಅಥವಾ ಓಮ್ ಕಾಳನ್ನ ಈ ರೀತಿ ಸ್ವಲ್ಪ ಕ್ರಷ್ ಮಾಡಿ ಹಾಕ್ಕೊಳ್ತಾ ಇದ್ದೀನಿ. ಈ ರೀತಿ ಸ್ವಲ್ಪ ಉಜ್ಜಿ ಅಥವಾ ತಿಕ್ಕಿ ಹಾಕೋದ್ರಿಂದಲೇ ಒಳ್ಳೆ ಘಮ ಬಿಟ್ಕೊಳ್ಳುತ್ತೆ, ಚಕ್ಲಿ ಟೇಸ್ಟ್ ಅಂತೂ ಸೂಪರಾಗಿರುತ್ತೆ. ನೋಡಿ, ಒಂದು ಟೇಬಲ್ ಸ್ಪೂನು ಬಿಳಿ ಎಳ್ಳನ್ನು ಒಂದೂವರೆ ಟೇಬಲ್ ಸ್ಪೂನಷ್ಟು ಹಾಕ್ಕೊಂಡಿದ್ದೀನಿ. ಎಳ್ಳು ಹಾಕೋದ್ರಿಂದನೂ ಅಷ್ಟೇ ಚಕ್ಲಿ ಟೇಸ್ಟ್ ಅಂತೂ ತುಂಬಾ ಚೆನ್ನಾಗಿ ಬರುತ್ತೆ, ಖಂಡಿತ ಮಿಸ್ ಮಾಡದೆ ಹಾಕ್ಕೊಳ್ಳಿ. ನಂತರ ನಾಲ್ಕರಿಂದ ಐದು ಟೇಬಲ್ ಸ್ಪೂನಷ್ಟು ಎಣ್ಣೆ ಅಥವಾ ತುಪ್ಪನ ಚೆನ್ನಾಗಿ ಕಾಸಿ ನೋಡಿ, ಈ ರೀತಿ ನೊರೆ ಬರಬೇಕು ಹಾಕಿದ ಕೂಡಲೇ, ಅಷ್ಟು ಚೆನ್ನಾಗಿ ಬಿಸಿಯಾಗಿರ್ತಕ್ಕಂಥ ಎಣ್ಣೆನ ಹಾಕ್ಕೋಬೇಕು. ಎಣ್ಣೆ ಅಥವಾ ತುಪ್ಪ ಯಾವುದಾದ್ರೂ ಹಾಕ್ಕೊಳ್ಬಹುದು. ಬಿಸಿ ಇರೋ ಕಾರಣ ಸ್ವಲ್ಪ ಸ್ಪೂನಲ್ಲೇ ಮಿಕ್ಸ್ ಮಾಡ್ತಾ ಇದ್ದೀನಿ. ನಂತರ ಕೈಯಲ್ಲಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ನೋಡಿ, ನಾವು ಹಾಕಿದ ಎಣ್ಣೆ ಅಥವಾ ತುಪ್ಪಕ್ಕೆ ಈ ರೀತಿ ಉಂಡೆ ಮಾಡಿದರೆ ಉಂಡೆ ಥರ ಬರಬೇಕು. ಅಲ್ಲಿವರೆಗೂ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ನಂತರ ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಚಪಾತಿ ಹಿಟ್ಟಿನದಕ್ಕೆ ಕಲಸ್ಕೋಬೇಕು.
ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಳ್ಳಿ. ತುಂಬ ಮೆತ್ತಗೂ ಆಗಬಾರ್ದು, ಹಾಗೆ ಗಟ್ಟಿಗೂ ಇರಬಾರ್ದು. ಗಟ್ಟಿಗಾಗ್ಬಿಟ್ರೆ ಚಕ್ಲಿ ಮುರಿದು ಬಿಡುತ್ತೆ ಒತ್ತುವಾಗ. ನೋಡಿ, ಈ ರೀತಿ ಸ್ಮೂತಾಗಿ ಕಲಿಸ್ಕೊಳ್ಳಿ. ಒಂದು ಐದು ನಿಮಿಷ ಮುಚ್ಚಿ ಎತ್ತಿಟ್ಬಿಡಿ. ಅಷ್ಟರಲ್ಲಿ ನೋಡಿ, ಈ ರೀತಿ ಚಕ್ಲಿ ಒಳ್ಳೆಗೆ ಸ್ವಲ್ಪ ಎಣ್ಣೆನ ಹಚ್ಚಿ ಇಟ್ಕೊತಾ ಇದ್ದೀನಿ. ಹೀಗೆ ಹಚ್ಚೋದ್ರಿಂದ ಹಿಟ್ಟು ಅಂಟೋದಿಲ್ಲ, ಚೆನ್ನಾಗಿ ಎಲ್ಲ ಚಕ್ಲಿಯಾಗಿ ಬರುತ್ತೆ. ಈ ರೀತಿ ಎಲ್ಲ ಕಡೆ ಸ್ಪ್ರೆಡ್ ಮಾಡಿ ಎತ್ತಿಟ್ಕೊತಾ ಇದ್ದೀನಿ. ನೆಕ್ಸ್ಟು ಚಕ್ಲಿ ಒರಳಿಗೆ ಹಿಟ್ಟು ಹಾಕೋಕ್ಕೂ ಮುಂಚೆ ಈ ರೀತಿ ಚೆನ್ನಾಗಿ ಒಂದು ಸಲ ನಾದ್ಕೊಂಬಿಡಿ. ಎಲ್ಲ ಚೆನ್ನಾಗಿ ಸಾಫ್ಟಾಗಿ ಎಲ್ಲಿ ಕೂಡ ಒರಟಾಗಿರಬಾರ್ದು, ಆ ರೀತಿ ಚೆನ್ನಾಗಿ ನಾದ್ಕೊಂಡು ನಂತರ ಸ್ವಲ್ಪ ಹಿಟ್ಟು ತೊಗೊಂಡು ನೋಡಿ ಈ ರೀತಿ ಕೈಲಿನೂ ಮಾಡ್ಕೊಳ್ಳಿ. ಪ್ರತಿ ಸಲನೂ ಚಕ್ಲಿ ಹುರುಳಿಗೆ ಹಿಟ್ಟು ಹಾಕೋಕ್ಕೂ ಮುಂಚೆ ಈ ರೀತಿ ಕೈಲಿ ಒಂದು ಸಲ ಚೆನ್ನಾಗಿ ನಾದ್ಕೊಂಡು ಆ ನಂತರ ಹುರುಳಿಗೆ ಹಾಕ್ಕೋಬೇಕು. ಎಷ್ಟು ಹಿಡಿಸುತ್ತೋ ಅಷ್ಟು ಹಿಟ್ಟನ್ನು ಹಾಕ್ಕೋಬೇಕು. ಈ ರೀತಿ ಎಲ್ಲ ಹಾಕ್ಬಿಟ್ಟು ಮುಚ್ಚಳನ ಮುಚ್ಚೋಣ. ನಿಮ್ಮ ಕಡೆ ಯಾವ ರೀತಿ ಚಕ್ಲಿ ಹುರುಳಿರುತ್ತೋ ಅದರಲ್ಲೇ ಮಾಡ್ಕೊಳ್ಳಿ. ತುಂಬಾ ಚೆನ್ನಾಗಿ ಬರುತ್ತೆ, ಗರಿ ಗರಿಯಾಗಿರುತ್ತೆ, ಟೇಸ್ಟು ಕೂಡ ಅಷ್ಟೇ ಚೆನ್ನಾಗಿರುತ್ತೆ. ಖಂಡಿತ ಟ್ರೈ ಮಾಡಿ ಈ ಥರ ಚಕ್ಲಿ. ನೋಡಿ, ನಾನೊಂದು ಪ್ಲಾಸ್ಟಿಕ್ ಶೀಟಿಗೆ ಈ ರೀತಿ ಸ್ವಲ್ಪ ಎಣ್ಣೆನ ಹಚ್ಬಿಟ್ಟು ಚಕ್ಲಿನ ಒತ್ಕೊತಾ ಇದ್ದೀನಿ. ನೋಡ್ತಾ ಇರ್ಬೋದು, ಎಲ್ಲಿ ಕೂಡ ಕಟ್ಟಾಗಲ್ಲ, ಅಷ್ಟು ನೀಟಾಗಿ ಚಕ್ಲಿ ಬರ್ತಾ ಇದೆ ರೌಂಡಾಗಿ. ನೀವು ಎಷ್ಟು ದೊಡ್ಡ ಚಕ್ಲಿ ಬೇಕಾದರೂ ಹಾಕ್ಕೊಳ್ಬಹುದು. ಸ್ವಲ್ಪ ಕೊನೆಗೆ ಈ ರೀತಿ ಪ್ರೆಸ್ ಮಾಡೋದನ್ನ ಮರಿಬೇಡಿ. ಆವಾಗ ಎಣ್ಣೆಗೆ ಹಾಕುವಾಗ ಎಲ್ಲಿ ಕೂಡ ಅರಿಯೋದಿಲ್ಲ. ಅದಕ್ಕೋಸ್ಕರ ಲಾಸ್ಟಲ್ಲಿ ಸ್ವಲ್ಪ ಸ್ಮೂತಾಗಿ ಪ್ರೆಸ್ ಮಾಡಿ ಅಂಟಿಸ್ಬೇಕು. ಇದೇ ಥರ ಎಲ್ಲ ಚಕ್ಲಿಗಳ್ನು ಮಾಡ್ಕೊಳ್ಳಿ. ಹಾಗೆ ಒಂದು ಸ್ಟೆಪ್ ಆದ ತಕ್ಷಣ, ಒಂದು ನಾಲ್ಕೈದು ಚಕ್ಲಿ ಆದ ತಕ್ಷಣ ಎಣ್ಣೆನ ಕಾಯೋಕೆ ಇಟ್ಬಿಡಿ. ಒಂದು ಸೈಡ್ ಕರಿತಾ ಇರಿ, ಇನ್ನೊಂದು ಸೈಡು ಚಕ್ಲಿನ ಹಾಕ್ತಾಯಿದ್ರೆ ಬೇಗನೆ ಆಗೋಗ್ಬಿಡುತ್ತೆ. ನೋಡಿ, ಎಣ್ಣೆ ಕಾಯೋದಕ್ಕಿಟ್ಟಿದ್ದೆ. ಎಣ್ಣೆ ಕಾದ ನಂತರ ಒಂದೊಂದೇ ಚಕ್ಲಿಗಳನ್ನ ಹಾಕ್ಕೊಳ್ತಾ ಇದ್ದೀನಿ ಎಣ್ಣೆಗೆ. ಹುಷಾರಾಗಿ ಹಾಕ್ಕೊಳ್ಳಿ. ಸ್ಟೀಲ್ ಬಾಣಲಿ ಆದರೆ ಹುಷಾರಾಗಿ ಹಾಕ್ಕೊಳ್ಳಿ. ಹಾಗೆ ಎಣ್ಣೆನ ಕಡಿಮೆ ಉರಿಯಲ್ಲಿಟ್ಕೊಂಡೇ ಮಾಡ್ಕೊಳ್ಳಿ, ಇಲ್ಲಾಂದರೆ ಬೇಗನೆ ಸೀದ್ಬಿಡುತ್ತೆ. ದಪ್ಪ ತಳದ ಕಡಾಯಿ ಆದರೆ ಒಳ್ಳೆಯದು, ಸ್ಟೀಲ್ದಾದರೆ ಬೇಗನೆ ಎಣ್ಣೆ ಬಿಸಿ ಆಗಿಬಿಡುತ್ತೆ. ಅದಕ್ಕೋಸ್ಕರ ಆದಷ್ಟು ಕಡಿಮೆ ಉರಿಯಲ್ಲೇ ಸ್ವಲ್ಪ ಸಮಾಧಾನದಲ್ಲೇ ಕರಿಬೇಕು. ಒಂದು ಸೈಡು ಚೆನ್ನಾಗಿ ರೋಸ್ಟಾಗಿ ಬೆಂದ ನಂತರ ಇನ್ನೊಂದು ಸೈಡು ತಿರುಗಿಸ್ಕೊಳ್ಳಿ. ಸ್ವಲ್ಪ ಹಸಿ ಇರುವಾಗಲೇ ತಿರುಗ್ಸೋಕೆ ಹೋದರೆ ಚಕ್ಲಿ ಮುರಿದು ಬಿಡುತ್ತೆ. ಅದಕ್ಕೋಸ್ಕರ ಒಂದು ಸೈಡ್ ಗರಿ ಗರಿ ಆದ ನಂತರ ಇನ್ನೊಂದು ಸೈಡ್ ತಿರುಗಿಸಿ, ಇದೇ ಥರ ಎರಡು ಸೈಡು ತಿರುಗಿಸಿ ತಿರುಗಿಸಿ ಕ್ರಿಸ್ಪಾಗಿ ಆಗೋವರೆಗೂ ಫ್ರೈ ಮಾಡ್ಕೊಳ್ಳಿ.
ಟೇಸ್ಟ್ ಅಂತೂ ತುಂಬಾ ಚೆನ್ನಾಗಾಗಿದ್ವು, ಹಾಗೆ ಗರಿ ಗರಿಯಾಗಿಯೂ ಇದ್ವು. ಎಷ್ಟು ದಿನ ಇಟ್ಟರೂ ಇದೇ ಥರ ಗರಿ ಗರಿಯಾಗಿಯೇ ಇರುತ್ತೆ ಚಕ್ಲಿ. ಇವತ್ತಿನ ಈ ಸ್ಪೆಷಲ್ ಚಕ್ಲಿ ರೆಸಿಪಿ ನಿಮಗೆಲ್ಲ ಇಷ್ಟವಾದಲ್ಲಿ ಪ್ಲೀಸ್ ಒಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವ ಬೆಲ್ ಐಕನ್ನ ಕ್ಲಿಕ್ ಮಾಡಿ. ಹಾಗೆಯೇ ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಹಾಕಿರ್ತೀನಿ. ಹಳೆ ವೀಡಿಯೋಗಳನ್ನ ಇನ್ನೂ ಯಾರೂ ನೋಡಿಲ್ಲ ಅಂತಂದರೆ ಪ್ಲೀಸ್ ಎಲ್ಲ ವೀಡಿಯೋಗಳನ್ನು ನೋಡಿ ಸಪೋರ್ಟ್ ಮಾಡಿ. ಧನ್ಯವಾದಗಳು.